ಶುಭೋದಯ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ನನ್ನ ಮಗ ನೋಡಿ ಏನು ಮಾಡ್ತಿದ್ದಾನೆ ಅಂತ ಹೇಳಿ.
What?
ಸ್ನಾನ ಮಾಡಂದ್ರೆ ಏನು ಮಾಡ್ತಾರ ನೀನು? ಏಯ್, ಏನೋ ಮಾಡ್ತಿರೋದು? ರೆಡಿ ಆಗ್ತಾರ ದೀಪಿಕಾ?
Bye.
ನೀನು ಎಲ್ಲಿಗಪ್ಪ ರೆಡಿ ಆಗಿರೋದು?
Mall.
ಮಾಲ್ಗೆ ಹೋಗಕ್ಕ?
Orion Mall. Orion Mall. Orion Mall.
Okay, ಹೋಗೋಣ. ಓಕೆ, ಅಜ್ಜಿಗೆ ಏನು ಹೇಳ್ದೆ ನೀನು ಮಾಲ್ಗೆ ಹೋಗ್ತೀನಿ ಅಂದ? ಹಾಂ. ಹ್ಞೂ, ಬಾ ದೀಪು, ಬಾ, ತಲೆ ಬಾಚ್ತೀನಿ ಬಾ.
ಬೆಳಗ್ಗೆಯಿಂದ ಹ್ಯಾಪಿಯಾಗಿ ಮಾಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಖುಷಿಯಾಗಿದ್ದೋನು ಸಡನ್ಲಿ ವಾಚ್ ಬೇಕು ಅಂತ ಹೇಳಿ ಹಠ ಮಾಡ್ಕೊಂಡು ಕೂತ್ಬಿಟ್ಟ ಹರ್ಷ.
ನೋಡಿ, ಭವಿಕು ಬರ್ತಾರಂತ ಹೋಗು. ಕ್ರಿಕೆಟ್ ಆಡಿಸ್ಕೊಂಡು ಇಲ್ಲೇ ಇಟ್ಕೊಂಡಿರೋ ಅವನನ್ನ. ನಾವು ಮಾಲ್ಗೆ ಹೋಗ್ಬಿಟ್ಟು ಆಟ ಆಡ್ಕೊಂಡು ಬರ್ತೀರಿ, ಮೂವಿ ನೋಡ್ಕೊಂಡು.
ಅವರು ಚಿಕ್ಕ ಚಿಕ್ಕ ಆಟ ಆಡ್ತಾರೆ, ನಾವು ದೊಡ್ಡ ಆಟ ಆಡೋದ. ಬಾರ ಭವಿಕ್.
ನೋಡು, ತನೀಶಣ್ಣನೂ ಇರ್ತೈತೆ. ಆ ತನೀಶಣ್ಣ ಜೊತೆ ಆಟ ಆಡ್ಕೊಂಡಿರು. ಹಾಂ, ಬರಬೇಡ ಮಾಲ್ಗೆ. ನಾನು, ದೀಪಿಕಾ, ಪಪ್ಪ ಹೋಗ್ಬಿಟ್ಟು ಬರ್ತೀರಿ. ಓಕೆನಾ? ಓಕೆನಾ? ಸ್ಮೈಲ್ ಮಾಡಿದ್ರೆ ಮಾಲ್ಗೆ ಕರ್ಕೊಂಡು ಹೋಗ್ತೀರಿ, ಇಲ್ಲ ಅಂದರೆ ಇಲ್ಲೇ ಬಿಟ್ಟು ಹೋಗ್ತೀರಿ.
ಮಾಲಿಗೆ ಹೋಗೋವರೆಗೂ ಹರ್ಷ ಕೋಪ ಮಾಡಿಕೊಂಡೇ ಇದ್ದರು. ಸೊ ಹರ್ಷ ಇಲ್ಲಿ ನೋಡು ಅಂದರೂ ನೋಡ್ತಿರ್ಲಿಲ್ಲ, ಮುಖನ ಕ್ಲೋಸ್ ಮಾಡ್ಕೋತಿದ್ರು. ಸರಿ ಅಂತ ಹೇಳಿ ಸುಮ್ಮನೆ ಅವನ ಪಾಡಿಗೆ ಅವನ್ನ ಬಿಟ್ವಿ ನಾವು. ಸೊ ಹಾಗೆ ನಾವು ಟಿಫನ್ ಮಾಡ್ಕೊಂಡಿರಲಿಲ್ಲ ಮಾರ್ನಿಂಗು. ಸೊ ಬಿರಿಯಾನಿನ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಟಿದ್ದೀವಿ.
ಆಟೋ ಒಳಗಡೆ ಅಷ್ಟು ಕೋಪ ಮಾಡ್ಕೊಂಡು ಕೂತಿದ್ದ ಅಲ್ವಾ ಹರ್ಷ, ನೋಡಿ ಇಲ್ಲಿ ಹಿಂಗೆ ಓಡ್ತಿದ್ದಾನೆ ಅಂತ ಮಾಲ್ ಒಳಗಡೆ. ಸೊ ನಾವು ಮಾರ್ನಿಂಗು ಒಂದು ನೈನ್ ಸಾರಿ ನೈನ್ ಫಿಫ್ಟೀನ್ ಅನಿಸುತ್ತೆ, ನೈನ್ ಫಿಫ್ಟೀನಿಗೆ ಬಂದಿದ್ದೀವಿ. ಸೊ ನೋಡಿ ಮಾಲೆಲ್ಲ ಫುಲ್ ಖಾಲಿ ಖಾಲಿ ಖಾಲಿ, ಇನ್ನೂ ಯಾವ ಶಾಪ್ಸು ಕೂಡ ಓಪನ್ ಆಗಿರಲಿಲ್ಲ. ಸೊ ನಾವು ಮೂವಿ ನೋಡೋದಕ್ಕೋಸ್ಕರ ಸ್ವಲ್ಪ ಬೇಗ ಬಂದಿದ್ದೀವಿ, ಶೋ ಸ್ಟಾರ್ಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಮೂವಿ ನೋಡಿಕೊಂಡು ವಾಪಸ್ ಬರುವಾಗ ಎಲ್ಲ ನೋಡಿ ನೋಡಿಸ್ಕೊಂಡು ಹರ್ಷನ್ಗೆ ಆಟ ಆಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ರಘು ಗಾಡಿನ ಪಾರ್ಕ್ ಮಾಡಿ ಬರ್ತಿದ್ದಾರೆ. ಸೊ ನನ್ನ ಮಕ್ಳಿಗಂತೂ ಎಲ್ಲ ಜೀಪ್ ಮೇಲೇ ಇದೆ ಕಣ್ಣು, ಅದರಲ್ಲೂ ನಮ್ಮ ಹರ್ಷನ್ಗೆ ಅವನ್ನ ನೋಡಬೇಕು ಹೇಗೆ ಆಡ್ತಾನೆ ಅಂತ ಹೇಳಿ. ಇವ್ರು ನೋಡಿ ಏನು ಪೋಸ್ ಕೊಟ್ಕೊಂಡು ಬರ್ತಿದ್ದಾರೆ ಅಬ್ಬಾ. ಹಾಂ,
ಖಾಲಿ ಖಾಲಿ ಮಾಲ್. ಹರ್ಷ ಹರ್ಷ ಅಲ್ಲಿ ನೋಡ್ರಿ ಅವನು. ಬರುವಾಗ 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 ಆಡೋಣ, ಮೂವಿ ನೋಡ್ಕೊಂಡು ಬರುವಾಗ ಆಡೋಣ ಬಾ ಬಾ ಹರ್ಷ. ಮೂವಿ ನೋಡ್ಕೊಂಡು ಬರುವಾಗ ಯಾರು ಇಲ್ಲ ನೋಡಲ್ ಮಾಲಲ್ಲಿ. ನಾವು ಬರೋ ಅಷ್ಟೊತ್ತಿಗೆ ಬರ್ತಾರೆ, ಅವಾಗ ಆಡುವಂತೆ ಬಾ. ಹಾಯ್. ನಾವು ನಾವು ಮೂವಿ ನೋಡ್ಕೊಂಡು ಬರುವಾಗ ಆಡೋಣ, ಯಾರೂ ಇಲ್ಲ ಅಲ್ಲಿ. ಹರ್ಷ ಇಲ್ಲಿ ಬಾ. ಇಲ್ಲ ದೀಪಮ್ಮ, ಇನ್ನೂ ಯಾರೂ ಇಲ್ಲ ಇಲ್ಲಿ ಆಡ್ಸೋರು.
ಕೂರಿಸ್ಬಿಟ್ಟು ಫೋಟೋ ತೆಗಿ. ಬಾಯ್ ಮಾಡ್ರಿ. ಹಾಯ್. ಇಲ್ಲಿ ಇಲ್ಲಿ ಹಾಯ್. ಎಲ್ಲೋದ್ರೂ ನೀನ್ ಫೋಸ್ಗಳು ಕೊಡ್ತಾ ಇರ್ ದೀಪಿಕಾ. ನೀನ್ ಹರ್ಷ ಇಲ್ಲಿ. ಹರ್ಷ ಮೂವಿ ನೋಡಲ್ಲ? ಇಲ್ಲಿ ಬಾ, ಇಲ್ಲಿ ಬಾ.
ಇನ್ನೂ ಶೋ ಸ್ಟಾರ್ಟ್ ಆಗಿರಲಿಲ್ಲ, ಸೊ ಆಡಿಯನ್ಸ್ ಎಲ್ಲ ಇನ್ನೂ ಬರ್ತಾನೆ ಇದ್ದರು. ಸೊ ನಾವು ಬುಕ್ ಮಾಡಿದ ಸೀಟಲ್ಲಿ ಕೂತ್ಕೊಂಡಿದ್ವಿ.
ಮಮ್ಮಿ ಪಪ್ಪು.
ನಮ್ಮ ಹರ್ಷನ್ಗೆ ಯಾವಾಗಲೂ ಮನೆ ಒಳಗಡೆ ಇದ್ದು ಇದ್ದು ಪಾಪ ಬೋರ್ ಆಗಿಬಿಟ್ಟಿತ್ತು. ಈಗ ಮಾಲಿಗೆ ಬಂದಿರೋದಕ್ಕಂತೂ ತುಂಬ ಖುಷಿ ಆಗಿಬಿಟ್ಟಿದೆ ಅವನಿಗೆ. ಅವ್ರ ಪಪ್ಪ ಎಲ್ಲೋದ್ರೂ ಅವ್ರ ಪಪ್ಪ ಹಿಂದೆನೇ ಇದ್ದಾನೆ ನೋಡಿ.
ಅಲ್ಲಲ್ಲ, ಇಲ್ಲಿ ಬನ್ನಿ.
Like to keep me going. I am almost out of breath, but the Air Series is ultra breathable.
hmm.
The Air Series has passed my test. Check it out at the Van Heusen Innerwear store near you.
ನೀನ್ ಈ ಕಡೆ ಬಂದು ಮಲಗ್ ಬಾರೋ.
काश मेरे वक्त में भी इंफ्रा मार्केट एम डी एफ होता।
ನಮ್ಮ ಹರ್ಷನ್ನ ಎಲ್ಲಿಗಾದರೂ ಕರ್ಕೊಂಬಂದ್ವಿ ಅಂದರೆ ತುಂಬಾ ತಲೆನೋವು. ನೋಡಿ ಅಲ್ಲಿ ಹೇಗೆ ಆಟ ಆಡಿಸ್ತಿದ್ದಾನೆ ಅಂತ. ಮುಂದೆ ಓಡಿ ಓಡಿ ಹೋಗ್ತಾ ಇರ್ತಾನೆ. ಅವ್ರ ಪಪ್ಪ ನಿಲ್ಲು ನಿಲ್ಲು ಎಲ್ಲಿ ಹೋಗ್ತಾನೆ ನೋಡೋಣ ಅಂತ ಹೇಳಿ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಅವನನ್ನೇ ಫಾಲೋ ಮಾಡ್ತಿದ್ದಾರೆ ನೋಡಿ. ಎಲ್ಲೂ ಕೂಡ ಇದೇ ಕೆಲಸ ಕೊಡ್ತಾನೆ ಅವ್ನು, ನಮ್ಮ ಜೊತೆ ಇರೋದೇ ಇಲ್ಲ, ಮುಂದೆ ಹೋಗ್ತಾ ಇರ್ತಾನೆ, ಗೂಳಿ ನುಗ್ದಂಗೆ ನುಗ್ತಾ ಇರ್ತಾನೆ ಎಲ್ಲಂದ್ರಲ್ಲಿ.
ಇದ್ರ ಮೇಲೆ ಇಡು. ನೋಡು, ಯಾವ್ದು ಬೇಕು ಕಾರು ನೋಡು, ದೊಡ್ಡದು. ಎಲ್ಲೋ ಎಲ್ಲೋ ಹೋಗರ್ಷ.
ಹೋಗೋಣ. ಅವ್ರು ಇಲ್ಲೇ ಇರಲಿ ಬಾ, ನಾಳೆ ಕರ್ಕೊಂಡು ಹೋಗೋಣ ಹೋಗೋಣ.
ನಮ್ಮ ರಘು ಅವ್ರು ನೋಡಿ ಏನು ಹೇಳ್ತಿದ್ದಾರೆ ಅಂತ, ಇಲ್ಲೇ ಆಟ ಆಡ್ಕೊಂಡಿರ್ತಾರೆ ಬಾ, ನಾವು ನಾಳೆ ಬಂದು ಕರ್ಕೊಂಡು ಹೋಗೋಣ ಅಂತ ಹೇಳ್ತಿದ್ದಾರೆ ಮಕ್ಕಳನ್ನ. ನನ್ನ ಮಗನಿಗೆ ಈ ಕಾರಲ್ಲಿ ಆಡಿದ್ದು ಸಾಕಾಗಿಲ್ಲ, ಮತ್ತೆ ಹೋಗಿ ನಾನು ಆ ಕಾರಲ್ಲಿ ಕೂರ್ತೀನಿ ಮಮ್ಮಿ ಅಂತ ಹೇಳಿ ಅಲ್ಲೋಗಿ ಕೂರ್ತಿದ್ದಾನೆ. ಅವ್ರ ಪಪ್ಪ ನೀನು ಇಲ್ಲೇ ಆಡ್ಕೊಂಡಿದ್ರೆ ನಾನು ನಿನಗೆ ಟಾಯ್ಸ್ ಏನು ಕೊಡಿಸಲ್ಲ ಅಂತ ಹೇಳಿದ್ರು ಕೂಡ ಅದ್ರ ಮೇಲೆ ಗಮನನೇ ಇಡ್ದಿರ, ಮಮ್ಮಿ ನಾನು ಇನ್ನೂ ಕಾರ್ ಆಡಿಲ್ಲ ಆಡಬೇಕು ಅಂತ ಹೇಳಿ ಮತ್ತೊಂದು ಕಾರಲ್ಲಿ ಹೋಗಿ ಕೂರ್ತಿದ್ದಾನೆ ನೋಡಿ ಅವನು. ಅವ್ರ ಪಪ್ಪ ಅವನಿಗೋಸ್ಕರ ಟಾಯ್ಸ್ನ ನೋಡ್ತಿದ್ದಾರೆ ತಗೊಳ್ಳೋದಕ್ಕೆ.
ಏನ್ ತಗೊಂತ ಇದ್ಯಾ? ಹ್ಮ್ ಏನು ಯೋಯೋ? ಹರ್ಷ ಅಲ್ಲಿ ನೋಡು, ಯೋಯೋ ಅಲ್ಲಿ ಯೋಯೋ.
ಏನಾದ್ರು ಮಟ್ಟಿಗೆ ನೀವು.
ನಮ್ಮ ಹರ್ಷನ್ಗೆ ಅಲ್ಲಿರೋ ಟಾಯ್ಸ್ ಎಲ್ಲ ತುಂಬ ಇಷ್ಟ ಆಗೋಯ್ತು. ಪಪ್ಪಂಗೆ ಹೇಳ್ತಿದ್ದ, ಪಪ್ಪ ನನಗೆ ಇದು ಕೊಡಿಸಿ ಪಪ್ಪ, ನನಗೆ ಅದು ಕೊಡಿಸಿ, ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯ್ತಿದ್ದು, ಕೊಡಿಸು ಪಪ್ಪ ಅಂತ ಹೇಳಿ ಕೇಳ್ತಿದ್ರು. ಅವ್ರ ಪಪ್ಪ ಜಾಸ್ತಿ ಏನು ಕೊಡ್ಸೋದಕ್ಕೆ ಹೋಗಲಿಲ್ಲ. ಆಲ್ರೆಡಿ ಅವನಿಗೆ ಮನೇಲಿ ತುಂಬಾ ಟಾಯ್ಸ್ ಇದ್ದಾವೆ. ಅವ್ರ ಪಪ್ಪ ಎಲ್ಲೋದ್ರೂ ಕೂಡ ನನ್ನ ಮಗನಿಗೆ ಚೆನ್ನಾಗಿರುತ್ತೆ ಅವ್ನು ಆಟ ಆಡೋದಕ್ಕೆ ಅಂತ ಹೇಳಿ ತಂದು ಕೊಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಅವನಿಗೇನಷ್ಟು ತೊಗೊಳೋದಕ್ಕೆ ಹೋಗಲಿಲ್ಲ ಟಾಯ್ಸ್ ಎಲ್ಲ.
ಸೊ ಇನ್ನು ಮನೆಗೆ ಹೋಗೋದು ಒಂದು ತ್ರೀ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಮಾಲೆಲ್ಲ ಸುತ್ತಾಡಿಕೊಂಡು ಇನ್ನೂ ಗೇಮ್ ಸೆಕ್ಷನ್ಗೆಲ್ಲ ಹೋಗಿರಲಿಲ್ಲ. ಅಲ್ಲೂ ಹೋಗಿದ್ದಿದ್ರೆ ಅಂತೂ ಇನ್ನೂ ಲೇಟ್ ಆಗಿಬಿಡ್ತಿತ್ತು. ಸೊ ಮನೆಗೆ ಬಂದು ಅಡುಗೆ ಮಾಡಿ ಊಟ ಮಾಡ್ಕೊಂಡ್ವಿ. ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು ಮತ್ತು ಬ್ರೆಡ್ ಫ್ರೈನ ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ದಿನದ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.